ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು Somu Lamani, Sri Vishwashakti natural healing centre, ರಾಣೆಬೆನ್ನೂರಿಂದ. ನಾವು ಹಿಂದಿನ ಕಾಲದಲ್ಲಿ ಅಮ್ಮಂದಿರು ಮಕ್ಕಳನ್ನ ಹೇಗೆ ಊಟ ಮಾಡಿಸ್ತಾಯಿದ್ರು ಅಂದರೆ, ಚಂದಮಾಮನನ್ನು ತೋರಿಸ್ಬಿಟ್ಟು ಊಟ ಮಾಡಿಸ್ತಾಯಿದ್ರು. ಬಟ್ ಇವಾಗ ಟಾನಿಕ್ ಬಾಟ್ಲನ್ನು ತೋರಿಸ್ಬಿಟ್ಟು ಊಟ ಮಾಡಿಸ್ತಾಯಿದ್ದಾರೆ. ಟಾನಿಕ್ ಬಾಟ್ಲ್ ಹಾಕೋದ್ರಿಂದ ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ. ಹಾಗಾಗಿ ಔಷಧರಹಿತ ಚಿಕಿತ್ಸೆಯಲ್ಲಿ ನಾವು ಹೊಟ್ಟೆ ಹಸಿವು ಆಗುವ ಹಾಗೆ ಹೇಗೆ ಮಾಡೋದು ಅಂತ ಇವತ್ತು ತಿಳಿಯೋಣ. ಇದು ಸುಜೋಕೋ ರಿಫ್ಲೆಕ್ಸ್ ಅಂತ ಕರಿತೀವಿ ನಾವು. ಎಡಗೈ ಈ ಭಾಗ ಇದೆಯಲ್ಲ, ಇದು ತಲೆ ಭಾಗ, ಇದು ಗಂಟಲು ಭಾಗ, ಇದು ಲಂಗ್ಸ್, ಇಲ್ಲಿ ಸ್ಟಮಕ್ ಬರುತ್ತೆ. ಈ ಸ್ಟಮಕ್ ರಿಫ್ಲೆಕ್ಸಿಗೆ ನೀವು ಸ್ಕೈ ಬ್ಲೂ ಕಲರನ್ನು ಹಾಕ್ಕೊತ ಬನ್ನಿ. ಸ್ಕೈ ಬ್ಲೂ ಕಲರ್ ಹಾಕ್ಕೊತ ಬಂದಾಗ ಎರಡು ಈ ಜಾಗದಲ್ಲಿ ಸ್ಕೈ ಬ್ಲೂ ಕಲರನ್ನು ಹಾಕ್ಕೊತ ಬನ್ನಿ. ಹಾಗೆ ವಾರದಲ್ಲಿ 2ರಿಂದ 3 ಸಾರಿ ದಾಳಿಂಬೆ ಜ್ಯೂಸನ್ನು ಕುಡಿಯೋರಿಗೆ ಮಕ್ಕಳಿಗೆ. ಯಾರು ಊಟ ಮಾಡೋದಿಲ್ಲವೋ ಅವರು ನಿಮಗೆ ಹೇಳದೇ ಅವರೇ ನೀಡ್ಕೊಂಡು ಊಟ ಮಾಡ್ತಾರೆ. ಅಷ್ಟು ಶಕ್ತಿ ಕಲರ್ ಥೆರಪಿಯಲ್ಲಿದೆ. ಹಾಗಾಗಿ ನೀವು ಸ್ಟಮಕ್ ರಿಫ್ಲೆಕ್ಸ್ ಅಂದರೆ ಹೊಟ್ಟೆ ಭಾಗಕ್ಕೆ ಸ್ಕೈ ಬ್ಲೂ ಕಲರ್ ಎರಡು ಕೈಯಲ್ಲಿ ಹಾಕಿ ಅಂಗೈಯಲ್ಲಿ, ಹಾಗೆ ವಾರದಲ್ಲಿ 3 ಸಲ ದಾಳಿಂಬ್ರಿ ಜ್ಯೂಸನ್ನು ಕುಡಿಯೋರಿಗೆ. ದಾಳಿಂಬ್ರಿ ಜ್ಯೂಸ್ ಅಂದರೆ ಮಾರ್ಕೆಟ್ನಿಂದ ದಾಳಿಂಬ್ರಿ ಹಣ್ಣೆ ತೊಗೊಂಡ್ಬಿಟ್ಟು ಮನೆಯಲ್ಲಿ ಜ್ಯೂಸ್ ಮಾಡಿ ಕೊಡಬೇಕು ಅವರಿಗೆ. ಆವಾಗ ಒಂದು ವಾರದಲ್ಲಿ ನಿಮ್ಮ ಮಕ್ಕಳನ್ನು ನೀವು ಊಟ ಮಾಡುವ ಥರ ನೋಡ್ಬೋದು. ಇದು ಔಷಧರಹಿತ ಚಿಕಿತ್ಸೆ ಅಂತ. ಧನ್ಯವಾದಗಳು, ನಮಸ್ಕಾರ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಲೈಕ್ ನಮಗೆ ಮುಂದಿನ ವಿಡಿಯೋಗೆ ಸಹಕಾರ ನೀಡುತ್ತದೆ. ಧನ್ಯವಾದಗಳು.